ಆತ್ಮಶ್ರೀಗಾಗಿ ನಿರಂಕುಶ ಮತಿಗಳಾಗಿ ಅಂದ್ರೆ ಆತ್ಮ ಅಂದ್ರೆ ಬೇರೆ ಅಲ್ಲ, ಪುಣ್ಯ ಪಾಪ ಕರ್ಮ ಧರ್ಮ ಅಂತ ಪ್ರಶ್ನೆ ಅಲ್ಲ. ಆತ್ಮ ಅಂದ್ರೆ ಮನಸ್ಸು. ಮನಸ್ಸಿನ ಶ್ರೇಷ್ಠತೆಗಾಗಿ, ಆರೋಗ್ಯವಂತ ಮನಸ್ಸಿಗಾಗಿ ನೀವು ನಿಮ್ಮ ಬುದ್ಧಿಶಕ್ತಿಯ ಮೇಲೆ ಯಾವುದೇ ಅಂಕುಶವನ್ನ ಇಡಬೇಡಿ, ಇಟ್ಕೋಬೇಡಿ. ಅಂಕುಶ ಅಂದ್ರೆ ಯಾವುದು ಅಂದ್ರೆ, ಸಾವಿರಾರು ವರ್ಷಗಳಿಂದ ಈ ವೈದಿಕ ಸಂಸ್ಕೃತಿ, ಪಟ್ಟಭದ್ರ ಹಿತಾಸಕ್ತಿಗಳು ನಮ್ಮ ಮೆದುಳನ್ನು ಆಕ್ರಮಿಸಿವೆ. ನಮ್ಮ ಮೆದುಳನ್ನು ಆಕ್ರಮಿಸಿ ಈ ದೇಶದ ಭವಿಷ್ಯಕ್ಕೆ, ಪ್ರಗತಿಗೆ ಅಡ್ಡಗಲಾಗಿ ನಿಂತಿವೆ. ನಾವು ಯಾವುದನ್ನ ಸ್ವೀಕರಿಸಬೇಕು, ಯಾವುದನ್ನು ಬಿಡಬೇಕು ಗೊಂದಲದಲ್ಲಿದ್ದೀವಿ. ಅದರಿಂದ ಎಲ್ಲಿವರೆಗೆ ನಾವು ನಮ್ಮ ಬುದ್ಧಿಯ ಬಲ, ಸ್ವಂತ ಬಲದಿಂದ ಈ ಮೂಢನಂಬಿಕೆಗಳನ್ನ, ಕಂದಾಚಾರಗಳನ್ನ ನಾವು ತೊಳೆದು ಪರಿಶುದ್ಧರಾದ್ರೆ ನಾವೇ ಬುದ್ಧರಾಗ್ತೀವಿ. ನಾವು ಆ ಜ್ಞಾನದಿಂದ ಆಚರಣೆ ನಿಜವಾದ ಸಮಾಜದಲ್ಲಿ ಆದ ಆಚಾರಗಳನ್ನ ನಾವು ಆಚರಣೆಗೆ ತಂದ್ರೆ ಅದೇ ನಿಜವಾದ ಮಾನವ ಧರ್ಮ ಆಗ್ತದೆ. ನಿಜವಾದ ಮಾನವ ಧರ್ಮ ಅಂದ್ರೆ ಅದೇನೆ. ಅದರಿಂದಾಗಿ ತಾವೆಲ್ಲ ಶಿಕ್ಷಕರ ಮುಂದೆ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಶಿಕ್ಷಕಿಯರಾಗ್ತೀರಿ, ಶಿಕ್ಷಕರಾಗ್ತೀರಿ. ಹೇಗೆ ಹೇಗಿರ್ಬೇಕು ಅಂತ ಹೇಳಿದ್ರೆ ಅಂಬೇಡ್ಕರ್ ಒಂದೇ ಒಂದು ಮಾತು ಹೇಳ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ. ಎಲ್ಲಿವರೆಗೆ ನಮ್ಮ ದೇಶದಲ್ಲಿ ನಮ್ಮ ವಿಷಯ ಹೆಣ್ಮಕ್ಳು, ನಮ್ಮ ಹೆಣ್ಣುಮಕ್ಳು ಈ ಗುಡಿ-ಗುಂಡಾಂತರಗಳ ಮುಂದೆ, ಅರ್ಥ ಆಯ್ತಾ ಇದೆಯಲ್ಲ, ಗುಡಿ-ಗುಂಡಾಂತರಗಳ ಮುಂದೆ ಕ್ಯೂ ನಿಲ್ತಾರಲ್ಲ, ಅದ್ರ ಬದಲಾಗಿ ಗ್ರಂಥಾಲಯಗಳ ಮುಂದೆ, ಅಂದ್ರೆ ಲೈಬ್ರರಿ ಮುಂದೆ ಜ್ಞಾನವನ್ನ ಬೆಳೆಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರಲ್ಲ, ಆಗ ನಮ್ಮ ದೇಶ ಬೆಳೀತದೆ, ಆ ದೇಶ ಉಳಿತದೆ ಅನ್ನೋ ಒಂದು ಆಶಯವನ್ನ ಅಂಬೇಡ್ಕರ್ ಹೇಳಿದ್ದಾರೆ. ಇದನ್ನು ನಾವು ಮನ ಮಾಡ್ಕೊಳ್ಬೇಕು ವಿದ್ಯಾರ್ಥಿಗಳೇ, ಶಿಕ್ಷಕಿಯರೇ. ಕಾರಣ ಏನು ಅಂತ ಹೇಳಿದ್ರೆ, ಆ ಒಂದು ಸಂಪ್ರದಾಯಗಳನ್ನ ನಮ್ಮ ಮೇಲೆ ಏರ್ಬಿಟ್ಟಿದ್ದಾರೆ. ಇವತ್ತು ನೋಡಿ ನೀವು ಸುಮ್ಮನೆ ನಾವ್ ಹೇಳ್ಬೋದೇನೋ ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಕ್ರಿಶ್ಚಿಯನ್ ಧರ್ಮ ಅಂದ್ರೆ, ಬಹುಶಃ ಸ್ವಲ್ಪ ಯೋಚನೆ ಮಾಡೋದಾದ್ರೆ ಇವೆಲ್ಲರೂ ಕೂಡ ನಾವು ಧರ್ಮ ಅಂತ ಕರೀಲಿಕ್ಕೆ ಆಗುದಿಲ್ಲ ಸ್ನೇಹಿತರೆ. ಯಾಕಂದ್ರೆ ಇವೆಲ್ಲ ಹಿಂದೂ ಮತ, ಕ್ರಿಶ್ಚಿಯನ್ ಮತ, ಇಸ್ಲಾಂ ಮತ ಅಂತ ಹೇಳ್ಬೋದೇನೋ. ಇಲ್ಲಿ ಮತ ಅಂದ್ರೆ ಅಭಿಪ್ರಾಯ, ವಿಭಜನೆ ನಮ್ಮ ಮಾಡ್ತಕ್ಕಂಥದ್ದು. ಆದ್ರೆ ಧರ್ಮ ಅಂದ್ರೆ ಅದಲ್ಲ, ಎಲ್ಲರನ್ನೂ ಕೂಡಿಸ್ತಕ್ಕಂಥದ್ದು, ಎಲ್ಲರನ್ನೂ ಒಲಿಸ್ಕೊಳ್ತಕ್ಕಂಥದ್ದು. ನೀವು ನೋಡಿ ಸ್ನೇಹಿತರೆ, ಜಗತ್ತಿನಲ್ಲಿ ಎಲ್ಲ ಧರ್ಮಗಳು ಕೂಡ ತಮ್ಮ ಇತಿಹಾಸವನ್ನು ರಕ್ತದಲ್ಲಿ ಬರೆದಿವೆ. ಗಮನದಲ್ಲಿ ಇಟ್ಕೋಬೇಕು ನೀವೆಲ್ಲ. ಎಲ್ಲ ಧರ್ಮಗಳು ತಮ್ಮ ಇತಿಹಾಸ ರಕ್ತದಲ್ಲಿ ಬರ್ಕೊಂಡಿವೆ. ಆದ್ರೆ ಜಗತ್ತಿನಲ್ಲಿ ಬೌದ್ಧ ಧರ್ಮ ಒಂದೇ, ಬೌದ್ಧ ಧರ್ಮ ಒಂದೇ. ಜನಗಳ ಪ್ರೀತಿ, ವಿಶ್ವಾಸ, ಐಕ್ಯತೆ, ಸೌಹಾರ್ದತೆಯಿಂದ ಕಟ್ಟಿದ ಧರ್ಮ ಇದ್ರೆ ಬೌದ್ಧ ಧರ್ಮ. ಅಲ್ಲಿ ಆ ಧರ್ಮದ ಕೇಂದ್ರ ದೇವರಲ್ಲ, ತಿಳ್ಕೊಳ್ಬೇಕು, ಮನುಷ್ಯ.
ಮನುಷ್ಯನನ್ನೇ ದೇವರು ಅಂತ ತಿಳ್ಕೊಂಡು ಆತನ ಸೇವೆಗಾಗಿ, ಆತನ ಅಭಿವೃದ್ಧಿಗಾಗಿ, ಆತನ ಪರಿಪೂರ್ಣ ಪರಿಪೂರ್ಣತೆಗಾಗಿ ದುಡಿದಂತ ಧರ್ಮ ಇದ್ರೆ ಅದು ಬೌದ್ಧ ಧರ್ಮ. ಅದು ಎಲ್ಲಿ ಹುಟ್ಟಿದ್ದು? ನಮ್ಮ ದೇಶದಲ್ಲಿ. ಇವತ್ತು ಹದಿಮೂರು ಜಗತ್ತಿನ ಹದಿಮೂರು ದೇಶಗಳಲ್ಲಿ ಬೌದ್ಧ ಧರ್ಮ ಇದೆ, ಬೌದ್ಧ ಧರ್ಮ ಇದೆ. ಯಾಕೆ ಬೌದ್ಧ ಧರ್ಮ ಉಳಿತು? ತನ್ನ ತಾಯಿನಾಡಲ್ಲಿ ಯಾಕೆ ಕಳೆದೋಯ್ತು? ಇದನ್ನ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಗೌತಮ ಬುದ್ಧ ಅವನ ಜೀವಿತ ಕಾಲದಲ್ಲಿ ನಲವತ್ತೈದು ವರ್ಷಗಳ ಕಾಲ, ಎಷ್ಟು ಹೇಳಿ, ನಲವತ್ತೈದು ವರ್ಷಗಳ ಪ್ರತಿನಿತ್ಯ ಇಪ್ಪತ್ತು ಗಂಟೆಗಳ ಕಾಲ ಹಗಲು ರಾತ್ರಿ ದುಡಿತಾನೆ. ಯಾರಿಗಾಗಿ? ನಮಗಾಗಿ, ಜನರಿಗಾಗಿ. ಒಂದು ದಿನವೂ ಕೂಡ ತನ್ನ ಸ್ವಂತಕ್ಕೆ, ತನ್ನ ಸ್ವಾರ್ಥಕ್ಕೆ ಯೋಚನೆ ಮಾಡದೇ ಇದ್ದಂಥ ಜಗತ್ತಿನ ಯೋಚನೆ ಮಾಡದೇ ಇದ್ದ ಜಗತ್ತಿನಲ್ಲಿ ಯಾರ ಮಹಾಪುರುಷ ಹುಟ್ಟಿದ್ರೆ ಅದು ಗೌತಮ ಬುದ್ಧ. ನಾವು ನಮ್ಮ ದೇಶದಲ್ಲಿ ಹುಟ್ಟಿದ್ರೆ ಹೆಮ್ಮೆ ಪಡ್ಬೇಕು ನಾವು. ಗೌತಮ ಬುದ್ಧರ ಬೌದ್ಧ ಧರ್ಮದ ಕಾಲದಲ್ಲಿ ನೀವು ನೀವು ಗಮನಿಸ್ಬೇಕು, ನೀವು ಅಶೋಕನಿಂದ ಹಿಡಿದು ಹರ್ಷವರ್ಧನವರೆಗೆ ಒಂದು ಸಾವಿರ ವರ್ಷಗಳ ಕಾಲ ಈ ದೇಶದ ಮೇಲೆ ಯಾವುದೇ ವಿದೇಶಿ ದಾಳಿ ಆಗಿರಲಿಲ್ಲ. ಯಾವುದೇ ವಿದೇಶ ದಾಳಿ ಮಾಡೋಕೆ ಅವ್ರು ಯಾಕೆ ಅಂದ್ರೆ ಎಲ್ಲದ ಎಲ್ಲ ಕೂಡ ದೇಶಭಕ್ತರಿದ್ರು, ಎಲ್ಲ ಕೂಡ ಸೈನಿಕರಾಗಿದ್ರು. ಅವತ್ತಿನ ಕಾಲ ಎಲ್ಲ ರಾಜ್ಯದವರು ಕೂಡ ಬೌದ್ಧ ಧರ್ಮವನ್ನು ಅನುಸರಿಸಿದ್ರು. ಆದ್ರೆ ಅದನ್ನ ಮನಗಂಡೆ ಏನ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾಕೆ ಅಂಬೇಡ್ಕರ್ ಸುಮಾರು ಅರವತ್ತೇಳು ದೇಶಗಳ ಅರವತ್ತೇಳು ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಅನೇಕ ವರ್ಷ ಶ್ರಮಪಟ್ಟು ಆ ಆ ಕರಡು ಸಮಿತಿಯ ಅಧ್ಯಕ್ಷರಾಗಿ ನಮ್ಮ ದೇಶಕ್ಕೆ ಸಾಮಾಜಿಕ ಪರಿಸ್ಥಿತಿಗೆ, ರಾಜಕೀಯ ಪರಿಸ್ಥಿತಿಗೆ, ಭೌಗೋಳಿಕ ಸನ್ನಿವೇಶಕ್ಕೆ, ಆಚಾರ ವಿಚಾರಗಳಿಗೆ ಅನುಗುಣವಾಗಿ ಯಾವುದು ಬೇಕು ಅನ್ನೋ ತೀರ್ಮಾನಕ್ಕೆ ಬಂದು ಎಲ್ಲ ಆಶಯಗಳನ್ನ ಕ್ರೋಢೀಕರಿಸಿ ನಮ್ಮ ಸಂವಿಧಾನ ರಚನೆ ಮಾಡಿದ್ದಾರೆ. ಸಂವಿಧಾನ ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಹಳೆ ಸ್ಲೋಗನ್ ಯಾರು ಹೇಳ್ತಾರೆ ಇಲ್ಲಿ, ಧರ್ಮೋ ಧರ್ಮೋ ರಕ್ಷಿತ ಅಂತ ಅಲ್ಲ, ಸಂವಿಧಾನೋ ಸಂವಿಧಾನ ರಕ್ಷಿತ. ನಾವು ಸಂವಿಧಾನ ರಕ್ಷಣೆ ಮಾಡಿದ್ರೆ ಅದು ದೇಶವನ್ನ ನಮ್ಮನ್ನ ರಕ್ಷಣೆ ಮಾಡ್ತದೆ. ನಾವೆಲ್ಲ ತಿಳ್ಕೊಳ್ಬೇಕು ಇದನ್ನ. ಯಾಕೆಂದ್ರೆ ಶತ ಶತಮಾನಗಳ ಸಾವಿರಾರು ವರ್ಷಗಳ ಮೂಢನಂಬಿಕೆ ಕಂದಾಚಾರಗಳಿಂದ ನಾವು ಬಳಲ್ತಾ ಇದ್ದೀವಿ. ವಿದ್ಯಾರ್ಥಿಗಳೇ, ನೀವು ಕೇವಲ ಶಿಕ್ಷಕರಾದ ನಾಡಿನ ಬೇ ಸ್ಟೂಡೆಂಟ್ ಆದ ಪ್ರಯೋಜನ ಆಗುದಿಲ್ಲ. ಆದ್ರೆ ನೀವು ವಿದ್ಯಾರ್ಥಿಗಳಾಗಬೇಕು. ನಮ್ಮ ದೇಶ ಹೇಗಿತ್ತು, ಯಾಕಾಯ್ತು, ಏನಾಯ್ತು ಅನ್ನೋ ಪ್ರಶ್ನೆಗಳನ್ನ ನೀವು ಹಾಕಿಕೊಳ್ಬೇಕಾಗ್ತದೆ. ಹಾಕಿಕೊಂಡು ಮುಂದೆ ಬರ್ತಕ್ಕಂಥ ನಿಮ್ಮ ವಿದ್ಯಾರ್ಥಿಗಳಿಗೆ ನಿಜವಾದ ದೇಶಭಕ್ತಿಯನ್ನ ನೀವು ಏನು ಅಂತ ಕಲಿಸ್ಬೇಕಾಗ್ತದೆ. ಇವತ್ತು ನೋಡಿ, ಅಕ್ಕಿ ಇಲ್ಲ ಅಂತ ತರ್ಬೋದು ಸಾಲ, ಬೇಳೆ ಇಲ್ಲ ತರ್ಬೋದು, ಎಣ್ಣೆ ತರ್ಬೋದು. ಒಂದು ಗಮನದಲ್ಲಿ ಇಟ್ಕೊಳ್ಳಿ, ಪ್ರಸ್ತುತ ಸನ್ನಿವೇಶದಲ್ಲಿ ನಮ್ಮ ದೇಶದಲ್ಲಿ ಪ್ರಾಮಾಣಿಕತೆ ಅನ್ನೋದು ತೀರಾ ಕೆಳಮಟ್ಟಿಗೆ ಇಳಿದಿದೆ.
ಭ್ರಷ್ಟಾಚಾರ ಅನ್ನೋದು ಭಾರಿ ಮೇಲ್ಮಟ್ಟದಲ್ಲಿದೆ. ಪ್ರಾಮಾಣಿಕತೆ ಯಾಕೆ ಕೆಳಮಟ್ಟದಲ್ಲಿದೆ, ಭ್ರಷ್ಟಾಚಾರ ಯಾಕೆ ಬೆಳೆದಿದೆ ಅಂದ್ರೆ, ನಾವು ಹೆಚ್ಚು ಯಾವುದಕ್ಕೆ ಬೆಲೆ ಕೊಡ್ತೀವಿ ಅದು ಹೆಚ್ಚುತ್ತಾ ಹೋಗ್ತದೆ, ಯಾವುದು ಕಡಿಮೆ ಬೆಲೆ ಅದು ಇಳಿತಾ ಹೋಗ್ತದೆ. ನಾವು ನೈತಿಕ ಮಟ್ಟವನ್ನ ಹೆಚ್ಚಿಸ್ಕೊಳ್ಬೇಕು ಅಂದ್ರೆ ಕುವೆಂಪು ಅವರು ಹೇಳುವಂಗೆ ಆತ್ಮಶ್ರೀಗಾಗಿ ನಿರಂಕುಶ ಮತಿಗಳಾಗಬೇಕು. ನಿರಂಕುಶ ಮತಿ ಅಂದ್ರೆ ಮತ್ತೊಮ್ಮೆ ನಮ್ಮ ಬುದ್ಧಿಯ ಮೇಲೆ ಯಾವುದೇ ಹಿಡಿತ ಇರಬಾರದು, ಸ್ವತಂತ್ರವಾಗಿ ಆಲೋಚನೆ ಮಾಡಬೇಕು. ಭಗವಾನ್ ಬುದ್ಧ ಗೌತಮ ಅದನ್ನ ಹೇಳ್ತಾನೆ, ಯಾರೇ ಎಷ್ಟು ದೊಡ್ಡವರಾಗಿರ್ಲಿ, ಯಾರೇ ದೊಡ್ಡ ವ್ಯಕ್ತಿ, ಯಾವ ಶಾಸ್ತ್ರ ಆಗಿರ್ಲಿ, ಅವ್ರು ಹೇಳ್ತಕ್ಕಂಥದ್ದು ನಿಮಗೆ ಮೊದಲು ಮತ್ತು ಈ ಸಮಾಜಕ್ಕೆ ಅದು ಉಪಯೋಗ ಇಲ್ಲ ಅಂದಮೇಲೆ ಯೋಚನೆ ಮಾಡಬೇಡಿ, ಅದನ್ನ ತಿರಸ್ಕರಿಸಿ ಬಿಸಾಡಿ ಅಂತಾನೆ ಬುದ್ಧ. ಅಂದಮೇಲೆ ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಸಂವಿಧಾನವೇ ಇಲ್ಲದ ಕಾಲದಲ್ಲಿ ಬುದ್ಧ ನಮಗೆ ಎಂಥ ಬೌದ್ಧಿಕ ಸ್ವಾತಂತ್ರ್ಯ ಕೊಟ್ಟಿದ್ದ, ಎಂಥ ಉನ್ನತವಾದ ಆಲೋಚನೆಗಳು ಆತನಲ್ಲಿತ್ತು. ಆ ಅದನ್ನೆಲ್ಲ ನೀವು ಓದಬೇಕು. ಓದದೇ ಇದ್ರೆ ಬರೀ ತಲೆ ಕೂದಲು ಬೆಳೀತದೆ, ಓದಿದ್ರೆ ಮೆದುಳು ಬೆಳೀತದೆ. ಓದಬೇಕು, ಓದು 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 ಓದು. ನೋಡಿ, ನೀವು ಗಮನಿಸಿರ್ಬೇಕು, ಎರಡು ಸಾವಿರ ವರ್ಷ ಬುದ್ಧ ಚಿಂತನೆಗಳನ್ನ ನಮ್ಮ ಕರ್ನಾಟಕದಲ್ಲೇ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವ್ರು ತಂದರು. ಅವತ್ತಿನ ಸಮಾಜ ಹೇಗಿತ್ತು? ಯಾವುದೇ ಜಾತಿ, ಮತ, ವರ್ಣ, ಯಾವ ಭೇದ ಇಲ್ಲದೆ ಸಹಪಂಕ್ತಿ ಭೋಜನ ಎಲ್ಲ ಒಟ್ಟಾಗಿ ಕಳೀತಂತ ನಿಜವಾದ ಪ್ರಜಾಸತ್ತೆ, ಪ್ರಜಾಪ್ರಭುತ್ವ ಇದ್ದಂತ ಕಾಲ. ಅಂತ ಸಮಾಜವನ್ನ ಈಗಲೂ ನೋಡೋಕ್ಕಾಗ್ತಾ ಇಲ್ಲ. ಆ ಸಮಾಜ ಮತ್ತೆ ಮರುಸ್ಥಾಪನೆ ಮಾಡ್ತಕ್ಕಂಥ ಹೊಣೆಗಾರಿಕೆ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಇವತ್ತು ಅಂಬೇಡ್ಕರ್ ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಸಂವಿಧಾನ ಎಷ್ಟೇ ಉದಾತ್ತವಾಗಿದ್ರು ಕೂಡ ಅದನ್ನು ಆಚರಣೆಗೆ ತರ್ತಕ್ಕಂಥವ್ರು ಕೆಟ್ಟವರಾದ್ರೆ ಕೆಟ್ಟ ಪರಿಣಾಮ ಬೀರುತ್ತದೆ. ನೀವು ಗಮನಿಸಬೇಕು, ಎರಡ್ ಸಾವಿರದ ಹದಿನೆಂಟರಲ್ಲಿ ಡೆಲ್ಲಿನಲ್ಲಿ ಜಂತರ್ ರಸ್ತೆಯಲ್ಲಿ, ಜಂತರ್ ಮಂತರ್ ರಸ್ತೆಯಲ್ಲಿ ಸಂವಿಧಾನ ಪ್ರತಿಯನ್ನ ಸುಟ್ಟಾಕಿದ್ರು. ಸುಟ್ಟಾಕಿದ್ರು, ಅವ್ರು ಎಷ್ಟು ಎಷ್ಟು ಧೈರ್ಯ ಇತ್ತು ಅವ್ರಿಗೆ. ಹಾ, ಯೋಚನೆ ಮಾಡಿ. ಈಗ ಅದೇ ಮತ್ತೊಮ್ಮೆ ಅಲ್ಲಿ ಇಲ್ಲಿ ಇಕ್ಕು ಕೇಳಿ ಬರ್ತಾ ಇದೆ. ನೀವೆಲ್ಲ ಕೂಡ ಸಂವಿಧಾನ ಪರವಾಗಿ ನಿಲ್ಲಬೇಕು. ಸಂವಿಧಾನ ಪರವಾಗಿ ನಿಲ್ಬೇಕು ಅಂದ್ರೆ ನ್ಯಾಯದ ಪರವಾಗಿ ನಿಲ್ಬೇಕು ಅಂತ ಅರ್ಥ. ಎರಡು ಮಾತುಗಳನ್ನ ಮಾತಾಡಲು ಅವಕಾಶ ಮಾಡಿಕೊಂಡು ನಮ್ಮ ವೈಜ್ಞಾನಿಕ ಸಂಸ್ಥೆಗೆ ನಾನು ನಮಸ್ಕರಿಸಿ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸಿ, ಈ ಆತ್ಮಶ್ರೀಗಾಗಿ ನೀವು ತಾವೆಲ್ಲ ನಿರಂಕುಶಮತಿಗಳಾಗಿ ಸಂವಿಧಾನವನ್ನು ರಕ್ಷಣೆ ಮಾಡಿ ಅದನ್ನು ರಕ್ಷಣೆ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲರೂ ಕೂಡ ವಂದಿಸಿ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಜೈ ಭಾರತ್ ಮಾತೆ.